ಸೋಮೇಶ್ವರ ಉಚ್ಚಿಲಾದಲ್ಲಿ ಕ್ರೀಡೆ, ಸಂಸ್ಕೃತಿ ಮತ್ತು ಊಟದ ಸಡಗರ ಜಿಲ್ಲೆಯ ಜನರ 3 ದಿನಗಳ ಭರ್ಜರಿ ಉತ್ಸವಕ್ಕೆ ಸಜ್ಜಾಗಿದೆ. ವಿಆರ್ ಯುನೈಟೆಡ್ ತಂಡ ಪ್ರಸ್ತುತಪಡಿಸುವ ಲೈಫ್ ಲೈನ್ಸ್ ಟೆಂಡರ್ ಚಿಕನ್ನ ಸಹಯೋಗದಲ್ಲಿ ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ 3 ಭರ್ಜರಿಯಾಗಿ ಆಯೋಜಿಸ್ತಾ ಇದೆ. ಈ ಮಹಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಉತ್ಸವ ಸೆ.12, 13 ಮತ್ತು 14 ರಂದು ರಾಷ್ಟ್ರೀಯ ಹೆದ್ದಾರಿ 66ರ ಸೋಮೇಶ್ವರ ಉಚ್ಚಿಲಾದಲ್ಲಿ ಆಹಾರ ಸ್ಟಾಲ್ಗಳ ಸಮ್ಮುಖದಲ್ಲಿ ಫುಡ್ ಫೆಸ್ಟ್ನೊಂದಿಗೆ ಅದ್ದೂರಿಯಾಗಿ ಜರುಗಲಿದೆ. ಈ ಬಾರಿಯ ಮಂಗಳೂರು ರತ್ನ 2025 ಪ್ರಶಸ್ತಿಯನ್ನ ಎಸ್ಡಿಸಿಸಿ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಇವರಿಗೆ ಪ್ರದಾನ ಮಾಡಲಾಗುತ್ತಿದೆ ಎಂದು ವಿಆರ್ ಯುನೈಟೆಡ್ ಖಜಾಂಚಿ ಸುದೇಶ್ ಭಂಡಾರೀರ ಹೇಳಿದರು.
ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ 2023ಯಲ್ಲಿ ನಾವು ಫಸ್ಟ್ ಸೀಸನ್ ಅನ್ನು ಸ್ಟಾರ್ಟ್ ಮಾಡಿ ನಿಮ್ಮೆಲ್ಲರ ಸಹಕಾರದಿಂದ ಈಗ ಮೂರನೇ ಸೀಸನ್ ಅನ್ನು ನಡೆಸಲಿಕ್ಕಿದ್ದೇವೆ. ಸೀಸನ್ 1 ಮತ್ತು ಸೀಸನ್ 2 ನಾವು ಕರಾವಳಿ ಉತ್ಸವ ಗ್ರೌಂಡಲ್ಲಿ ಮಾಡಿರ್ತೇವೆ. ಈ ಸಲ ಸೀಸನ್ 3ಯನ್ನು ಉಚ್ಚಿಲದ ಕಿಯಾನ್ಸಾ ಗ್ರೌಂಡ್ನಲ್ಲಿ ನಡೆಸಲಿಕ್ಕಿದ್ದೇವೆ. ಅದೇ ರೀತಿ 3 ದಿನದ ಫುಡ್ ಫೆಸ್ಟಿವಲ್ ಅಲ್ಲದೆ ಈ ಸಲ ಮತ್ತೆ ಡಾನ್ಸ್ ಕಾಂಪಿಟೇಷನ್ ನಡೆಯಲಿಕ್ಕೆ ಇದೆ ಮೊದಲನೇ ದಿನ. ಅದೇ ರೀತಿ ಕಬಡ್ಡಿ ಗ್ರೌಂಡಲ್ಲಿ ಫಸ್ಟ್ ಟೈಮ್ ಹುಲಿ ವೇಷ, ಇದು ಹುಲಿ ನಲಿಕೆ ನಡೆಯಲಿಕ್ಕಿದೆ. ಮುಂದಿನಂತೆ 8 ತಂಡಗಳು, ಕಳೆದ 2 ಸೀಸನ್ಗಳಲ್ಲೂ 8 ತಂಡಗಳು ಪಾರ್ಟಿಸಿಪೇಟ್ ಮಾಡಿದ್ರು. ಈ ಸಲ ಸಹ ನಮ್ಮಲ್ಲಿ 8 ತಂಡಗಳು. ಅದರಲ್ಲಿ ನಾವೊಂದು 200 ಜನ, 200ಕ್ಕಿಂತ ಜಾಸ್ತಿ ಜನ ಪ್ಲೇಯರ್ಸ್ ನಮಗೆ ಅಪ್ಲಿಕೇಶನ್ ಇಟ್ಟಿದ್ರು ಆಡಲಿಕ್ಕೋಸ್ಕರ. ನಾವು ಅವರಲ್ಲಿ 150 ಜನ ನಾವು ಆಪ್ಷನ್ ಮಾಡಿ ಸಾಧಾರಣ 90 ಜನರನ್ನು ನಮ್ಮ 12 ಜನ ಓನರ್ಸ್ ಬಿಡ್ಡಿಂಗಲ್ಲಿ, ಅಂದರೆ ರಿಯಲ್ ಮನಿಗೆ ಪರ್ಚೇಸ್ ಮಾಡಿ ಒಂದೊಂದು ತಂಡವನ್ನು ಕಟ್ಟಿರ್ತಾರೆ. ಎಲ್ಲ ತಂಡಗಳಲ್ಲೂ ಒಬ್ಬರು ಕೋಚ್ ಮತ್ತು ಮ್ಯಾನೇಜರ್, ಹಾಗೆ ಒಂದು ಪ್ರೊಫೆಷನಲ್ ರೀತಿಯಲ್ಲಿ ಎಲ್ಲ ತಂಡಗಳನ್ನು ಕಟ್ಟಿದ್ದಾರೆ.
ಕಿಯಾನ್ಸಾ ಗಾರ್ಡನ್ನಲ್ಲಿ ಇಂದು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಬಾರಿಯ ಲೀಗ್ ಕೇವಲ ಕಬಡ್ಡಿಯಷ್ಟೇ ಅಲ್ಲ, ಇದು ಮಂಗಳೂರು ಜನತೆಗೆ ಒಟ್ಟಾಗಿ ಮನೆ ಮಾಡುವಂತಹ ಆಹಾರದ ಹಬ್ಬ, ಮನರಂಜನೆಯ ಮೇಳ ಮತ್ತು ಸಾಂಸ್ಕೃತಿಕ ಸಡಗರವಾಗಿದೆ. 3 ದಿನಗಳ ರೋಮಾಂಚನಕಾರಿಯಾದ ಕಬಡ್ಡಿ ಪಂದ್ಯಾವಳಿ ಸ್ಥಳೀಯ ಮತ್ತು ಪ್ರಾದೇಶಿಕ ಪಾಕಶೈಲಿಗಳ ವೈವಿಧ್ಯತೆಯ ಆಹಾರ ಹಬ್ಬ, ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಮನರಂಜನೆಯ ಮೇಳದೊಂದಿಗೆ ಕಬಡ್ಡಿ ನಡೆಯಲಿದೆ. ಗೌರವಾಧ್ಯಕ್ಷ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಜರುಗಲಿರುವ ಕಬಡ್ಡಿ ಪಂದ್ಯಾಟದಲ್ಲಿ ಜಿಲ್ಲೆಯ 8 ತಂಡಗಳು ಭಾಗವಹಿಸಲಿದೆ. ರಾಜ್ಯದ ಬ್ಯಾಂಕಿಂಗ್ ಹಾಗೂ ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ನೀಡಿರುವ ಅಮೂಲ್ಯ ಸೇವೆಯನ್ನ ಪರಿಗಣಿಸಿ ಈ ವರ್ಷದ ಮಂಗಳೂರು ರತ್ನ 2025 ಪ್ರಶಸ್ತಿಯನ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ನೀಡಿ ಗೌರವಿಸಲಾಗುತ್ತಿದೆ. ಕಾರ್ಯಕ್ರಮ ಸಂಸ್ಕೃತಿ, ಸಹಭಾವನೆ ಮತ್ತು ಏಕತೆಗೆ ಬಲ ನೀಡುವ ಮಹತ್ವದ ಪ್ರಯತ್ನವಾಗಿದೆ. ಇದು ಕೇವಲ ಕ್ರೀಡಾಕೂಟವಲ್ಲ, ದಕ್ಷಿಣ ಭಾರತದಲ್ಲಿ ನೀಡುವಂತಹ ಅದ್ದೂರಿ ಪಂದ್ಯಾಟವಾಗಿದೆ. ಸೋಮೇಶ್ವರ ಪುರಸಭೆ ಅಧ್ಯಕ್ಷೆ ಕಮಲಾ ಆಹಾರೋತ್ಸವ ನೃತ್ಯ ಸ್ಪರ್ಧೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಸಂಸದ ಬ್ರಿಜೇಶ್ ಚೌಟ, ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಶಾಸಕ ವೇದವ್ಯಾಸ್ ಕಾಮತ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ, ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಸಂಸದ ಬ್ರಿಜೇಶ್ ಚೌಟ ಸೇರಿದಂತೆ ವಿವಿಧ ಗಣ್ಯರು 3 ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು 3 ದಿನಗಳಲ್ಲಿ ನಡೆಯುವಂತಹ ಸಮಾರಂಭದ ತುಣುಕುಗಳನ್ನು ಸೆರೆ ಹಿಡಿದು ರೀಲ್ಸ್ ಮಾಡಿ ತಂಡದ ಪೇಜ್ಗೆ ಟ್ಯಾಗ್ ಮಾಡಿದಲ್ಲಿ ಉತ್ತಮವಾದ ರೀಲ್ಸ್ ಅನ್ನ ಆಯ್ಕೆಗೊಳಿಸುವ ಮೂಲಕ ವಿಜೇತರಿಗೆ ಗೋಲ್ಡ್ ಕಾಯಿನ್ ನೀಡಲಾಗುತ್ತಿದೆ ಎಂದರು.
ಹೊಸದಾಗಿ ಎರಡು ತಂಡಗಳಿದೆ. ಈ ಎರಡು ಸೀಸನ್ ಅಲ್ಲಿ ಭಾಗವಹಿಸದಿರುವಂತಹ ಒಂದು ಎರಡು ತಂಡಗಳು ಈ ಸಲ ಹೊಸದಾಗಿ ನಮ್ಮ ಸೀಸನ್ 3ಗೆ ಪಾದಾರ್ಪಣೆ ಮಾಡ್ತಾ ಇದೆ. ಮೊದಲದಾಗಿ ಗೋರಕ್ಷನಾಥ ಅಂತ, ಇದರ ಓನರ್ ಬಂದು ಪ್ರತಾಪ್ ಚಂದ್ರ ಕರ್ಕೇರ ಇರ ಅಂತ. ಇನ್ನೊಂದು ಎಲ್ಮಾಸ್ EBR ಅಂತ ಬ್ಯಾಂಗ್ಳೂರ್ನ ಎಲ್ಮಾಸ್ ಚಾಲೆಂಜರ್ಸ್ ಮೊಹಮ್ಮದ್ ಆದಿಲ್ ಇವರ ಮಾಲಕತ್ವದ ಎಲ್ಮಾಸ್ ಚಾಲೆಂಜರ್ಸ್. ಇದೆರಡು ಟೀಮ್ಗಳು ಈ ಸಲ ಹೊಸದಾಗಿ ಮೂರನೇ ಸೀಸನ್ಗೆ ಕಾಂಪಿಟಿಷನಲ್ಲಿದೆ. ಮತ್ತು ಉಳಿದಂತೆ ex-MLA Moideen ಬಾವಾ ಇವರ ಮಾಲಕತ್ವದ ಟೀಮ್ ಬಾವಾ, ಮತ್ತು ನಮ್ಮ title sponsor life line tender chicken ಇವರ ಮಾಲಕತ್ವದ ಲೈಫ್ ಲೈನ್ ಫಾಲ್ಕನ್ಸ್ ಲಾಸ್ಟ್ ಸೀಸನಲ್ಲೂ ಇತ್ತು, ಈ ಸೀಸನಲ್ಲೂ. ಮತ್ತು KTN challenge, KTN Karnataka Tuluvas Nigeria ಅಂತ ಸತತವಾಗಿ ಮೂರನೇ ಬಾರಿಯೂ ಪಾಲ್ಗೊಳ್ಳುತ್ತಿರುವಂತಹ ಒಂದು ತಂಡ, ದೂರದ ಲಾಗೋಸ್ ನೈಜೀರಿಯಾದಲ್ಲಿರುವಂಥ ನಮ್ಮವರೇ ಆದ ತುಳು ಜನಗಳ ಒಂದು ತಂಡ. ಅವರದ್ದು ಮೂರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ಮೂರನೇ ಬಾರಿಗೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಕಾಸ್ಕ್ ನರಿಂಗಾನ ಅಂತ, ಕಾಸ್ಕ್ ನರಿಂಗಾನ ಪ್ರಥಮ ಸೀಸನಲ್ಲಿ ಇದ್ದರು, ಈ ಸಲ ಮೂರನೇ ಸೀಸನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದು ನೀವು ಮ್ಯಾಂಗ್ಳೂರ್ ಯುನೈಟೆಡ್ ಅಂತ, ಯುನೈಟೆಡ್ ಮ್ಯಾಂಗ್ಳೂರ್ ಅವರು FC football ಕ್ಲಬ್ಗೆ ಫೇಮಸ್ ಆಗಿರುವಂಥ ಮ್ಯಾಂಗ್ಳೂರ್ ಯುನೈಟೆಡ್ ಮ್ಯಾಂಗ್ಳೂರ್ ಸತತ ಮೂರನೇ ಸೀಸನಲ್ಲೂ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರಕಾಶ್ ಕುಂಪಲ್, ನಮ್ಮ ಗೌರವಾಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಕುಂಪಲ ಇವರ ಮಾಲಕತ್ವದ ತಂಡ ಪ್ರಕಾಶ್ ಕುಂಪಲ, ಇದು ಲಾಸ್ಟ್ ಸೀಸನ್ನ ವಿನ್ನರ್ ಕೂಡ ಹೌದು. ಹಾಗೆ ಈ ಸಲ ಪ್ರಕಾಶ್ ಕುಂಪಲ, ಹೀಗೆ 8 ತಂಡಗಳು ಭಾಗವಹಿಸ್ತಾ ಇದೆ. ಎಲ್ಲ 8 ತಂಡಗಳಲ್ಲೂ ನಮ್ಮ ಪ್ರೋ ಕಬಡ್ಡಿಯಲ್ಲಿ ಆಡಿದಂಥ, ಅಲ್ಲ ಕೋಚ್ ನೀಡಿದಂಥ, ಆಮೇಲೆ ಪ್ರೊಫೆಷನಲ್ ಕೋಚ್ಗಳು, ಪ್ಲೇಯರ್ಸ್ಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ.
ಇನ್ನು ಕಾರ್ಯಕ್ರಮಕ್ಕೆ ಜನತೆಗೆ ಉಚಿತ ಪ್ರವೇಶವನ್ನ ನೀಡಲಾಗುತ್ತಿದೆ. ಆಹಾರ ಸ್ಟಾಲ್ಗಳನ್ನು ಇರಿಸುವವರು ಹಾಗೂ ನೋಂದಾವಣಿಗೆ ಕಬಡ್ಡಿ ತಂಡ ಆಯೋಜಕರನ್ನ ಸಂಪರ್ಕಿಸಬೇಕಾಗಿದೆ. 3 ದಿನಗಳ ಕಾರ್ಯಕ್ರಮಗಳು ಸರ್ಕಾರ ನೀಡಿರುವ ಅನುಮತಿಯ ಅನುಸಾರವೇ ನಡೆಯಲಿದೆ. 10 ಗಂಟೆಯೊಳಗೆ ಎಲ್ಲಾ ಡಿಜೆಗಳನ್ನು ಬಂದ್ ಮಾಡಲಾಗುತ್ತಿದೆ. ಕ್ರೀಡೆಯಾಗಿರೋದ್ರಿಂದ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯಕ್ರಮವಾಗಿರೋದ್ರಿಂದ ಯಾವುದೇ ರೀತಿಯ ಗೊಂದಲಗಳು ಬಾರದಂತೆ ಆಯೋಜಕರು ಜವಾಬ್ದಾರಿಯಾಗಿರ್ತಾರೆ ಎಂದು ಅಬ್ಜರ್ ರಜಾಕ್ ಖಜಾಂಚಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಅಬ್ಜಾರ್ ರಜಾಕ್, ಉಪಾಧ್ಯಕ್ಷ ಅರುಣ್ ಕುಮಾರ್ ಗಟ್ಟಿ ಅಗರಿಮಾರ್, ಕಬಡ್ಡಿ ರಾಜ್ಯ ಮಟ್ಟದ ಆಟಗಾರರಾದ ನಿತಿನ್ ಶೆಟ್ಟಿ, ಪ್ರವೀಣ್ ಶೆಟ್ಟಿ ಇರಾ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.